ನಾನೇ ಈ ರೈತನ ರಾಜ್ಯದಲ್ಲಿ ರೌಡಿಗಳಿಗೆ ರಾಜನಾಗಿ ಅರಿಯದ ಹಕ್ಕಿಗಳ ಶೀಲ ಕುಕ್ಕಿ ತಿನ್ನುವುದೇ ಈ ನಂಜೇಗೌಡನ ಮಜಾ. ಯಾವನಾದರೂ ಈ ಊರಲ್ಲಿ ನನಗೆ ಎದುರು ಉತ್ತರ ಕೊಟ್ಟಿದ್ದೇ ಆದರೆ ನಾನಾಗುವೆ ಅವರ ಪ್ರಾಣ ತೆಗೆಯುವ ಯಮರಾಜ. ನ್ಯಾಯವಂತ, ನೀತಿವಂತ, ಧರ್ಮವಂತ. ನಾನೇ ಧರ್ಮವಂತನೆಂದು ಧರ್ಮದ ಹಾದಿಯಲ್ಲಿ ನಡೆಯುವುದನ್ನು ಬಿಟ್ಟು ಆ ಧರ್ಮದ ಹಾದಿಯಲ್ಲಿ ನಡೆಯುತ್ತಿರುವೆ ಅಲ್ಲ ಧರ್ಮ ಕೆಟ್ಟ ಧರ್ಮ. ಈ ಊರಿನಲ್ಲಿ ದೊಡ್ಡ ರೈತನಾಗಿ ನೇಗಿಲು ಹೊತ್ತ ಹೇಗೆ ಆಗುತ್ತಾನೆಂದು ನಾನು ತಿಳಿದಿದ್ದೆ. ಆದರೆ ನಿನ್ನ ತಮ್ಮ ನನ್ನ ಬಲೆಗೆ ಬಂಟನೊಂದಿಗೆ ಭಾಗಿಯಾಗಿ ಜೋಡೆತ್ತಿನ ಗಾಡಿ ಸ್ಪರ್ಧೆಯಲ್ಲಿ ನನ್ನನ್ನು ಸೋಲಿಸಿ ನೀನು ಜಯ ಸಾಧಿಸಿದರೆ ನಾನೇನು ಸುಮ್ಮನೆ ಇರ್ತೇನೆ ಅಂತ ತಿಳಿದಿರುವೇನೋ ಹರಾಮ್ ಕೋರ್. ಅದೇ ಸೇಡಿಗಾಗಿ ಸೌಂದರ್ಯದ ಸಾಗರದಲ್ಲಿ ಸಂಚರಿಸುತ್ತಿರುವ ನಿನ್ನ ತಮ್ಮನ ಹೆಂಡತಿಯನ್ನೇ ನನ್ನ ರಂಡೆಯನಾಗಿ ಮಾಡಿಕೊಂಡು ನಾನೇ ಈ ಊರಿನ ಮಹಾರಾಜನಾಗಿ ಮೆರೆಯದಿದ್ದರೆ ನನ್ನ ಹೆಸರು ನರವ್ಯಾಘ್ರಿ ನಂಜೇಗೌಡನೇ ಅಲ್ಲ.
ಬಂದೆ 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 ಬಂದೆ.
ಯಾಕೋ ಶೆಟ್ಟಿ?
ಅಲ್ರಿ ಯಪ್ಪ, ಸಿಟ್ಟಿನ ಆವೇಶದಾಗ ಸಿಕ್ಕಂಗ ಯಾರನ್ನೋ ಬೇಕತ್ತಿರಲ್ರಿ ಯಪ್ಪ.
ಬೇರೆ ಯಾರಲ್ಲ ಶೆಟ್ಟಿ, ನನಗೆ ಅವಮಾನ ಮಾಡಿದ ಆ ಧರ್ಮರಾಜನ ತಮ್ಮ.
ಅವ್ರೇನಂತ ತಪ್ಪು ಕೆಲಸ ಮಾಡ್ಯಾರ ಅಂತೀನ್ರಿ ಯಪ್ಪ.
ತಪ್ಪು ಮಾಡಿದರೆ ಶೆಟ್ಟಿ, ತಪ್ಪು ಮಾಡಿದರೆ. ನಮ್ಮೂರಿನ ಜಾತ್ರೆಯಲ್ಲಿ ಜೋಳೆತ್ತಿನ ಗಾಡಿ ಸ್ಪರ್ಧೆಯಲ್ಲಿ ನನ್ನನ್ನು ಸೋಲಿಸಿ ತಪ್ಪು ಮಾಡಿದರೆ ಅದೇ ಸೇಡಿಗಾಗಿ ಅವರ ಬಾಳೆ ತೋಟವನ್ನು ಕತ್ತರಿಸಿ ಹಾಕಿ ಬಾ ಎಂದು ನನ್ನ ಬಲಗೈ ಬಂಟ ಮಾರಿಗುಡಿಯನ್ನು ಕಳಿಸಿದ್ದೇನೆ.
ಅಷ್ಟು ಮಾಡ್ರಿ ಯಪ್ಪ. ಆ ಮಕ್ಕಳನ್ನ ತಿಂದು ಬದುಕಿಡಬಾರ್ದ್ರಿ ಯಪ್ಪ. ಬರೀ ಮಣ್ಣು ಮಣ್ಣು ತಿಂದು ಬದುಕ್ಬೇಕ್ರಿ ಯಪ್ಪ, ಮಣ್ಣು ತಿಂದು ಬದುಕಬೇಕ.
ಅಣ್ಣ, ನಾನು ಹೊರಗಡೆ ಸುತ್ತಾಡಿಕೊಂಡು ಬರ್ತೀನಿ, ಅದಕ್ಕೆ ಸ್ವಲ್ಪ ಹಣ ಬೇಕಾಗಿತ್ತು.
150 ಎಕರೆ ಆಸ್ತಿಗೆ ನೀನೇ ಒಡತಿಯಾಗಿರುವಾಗ ಸಂಕೋಚದ ಮಾತೆ ಕಮ್ಮ ಸರೋಜ, ತೆಗೆದುಕೋ ಈ 10,000 ಹಣವನ್ನು.
ಆಯ್ತಣ್ಣ, ನಾನೇನು ಹೋಗಿ ಬರ್ತೀನಿ.
ಸರೋಜ, ಅಡ್ಡದಾರಿಯಲ್ಲಿ ಯಾವನಾದರೂ ಪೋಲಿ ಹುಡುಗರು ಏನಾದರೂ ತೊಂದರೆ ಕೊಟ್ಟರೆ ನನಗೆ ಫೋನ್ ಮಾಡು. ನನ್ನ ಬಲಗೈ ಬಂಟ ಮಾರಿಗುಡಿಯನ್ನು ಕಳಿಸುತ್ತೇನೆ.
ಸರಿ ಅಣ್ಣ.
ಹೋಗಿ ಬಾ ಅಮ್ಮ.
ಅಲ್ರಿ ಅಪ್ಪ, ಇಡೀ ಆಸ್ತಿ ಎಲ್ಲ ನಿಮ್ಮ ಹೆಸರಿನ್ಯಾಗ ಇರೋದು ಬಿಟ್ಟ ಆ ನಿಮ್ಮ ತಂಗಿ ಹೆಸರೇ ಯಾಕೈತೆ ಅಂತೀನ್ರಿ ಅಪ್ಪ.
ನೋಡು ಶೆಟ್ಟಿ, ನಾನು ಕೆಟ್ಟವನಾಗುತ್ತೇನೆ ಅಂತ ತಿಳಿದು ನನ್ನ ತಂದೆ ನನ್ನ ಆಸ್ತಿಯನ್ನೆಲ್ಲ ನನ್ನ ತಂಗಿ ಹೆಸರಿಗೆ ಬರೆದಿಟ್ಟಿರುತ್ತಾನೆ.
ಓಹೋ, ಹಿಂಗೈತೇನ್ರಿ ಇದ್ರ ಹಕ್ಕಿಕತ್? ಗೊತ್ತಾತ್ ಬಿಡ್ರಿ ಅಪ್ಪ, ಗೊತ್ತಾತ್ ಬಿಡ್ರಿ.
ಶುರು ಆಟ ಬರದಿರು.
ಈ ನಾಡಿನಲ್ಲಿ ನಡೆದಾಡು ಜನರ ಎಡೋದು ಸಹಜ. ಆದ್ರೆ ಅದೇ ಕಲ್ಲಿಗೆ ವಾಪಸ್ ವಾಪಸ್ ಎಡೋದು ದಡ್ಡತನ. ಅದೇ ಈ ಮಾರಿಗುಡಿ ಕಣ್ಣಿಟ್ಟ ವೈರಿಗಳ ರುಂಡ ಹಾರಿಸಿ ಮುಂದೆ ನೋಡು ಈ ನನ್ನ ಆರ್ಭಟ. ದನಿ, ನೀವು ಹೇಳಿದ ಹಾಗೆ ಆ ಬಡಬಿಕಾರಿ ಧರ್ಮರಾಜನ ಬಾಳೆ ತೋಟವನ್ನೆಲ್ಲ ಕತ್ತರಿಸಿ ಬಂದೆ.
ಶಬ್ಬಾಸ್ ಮಾರಿಗುಡಿ, ಶಬ್ಬಾಸ್. ಮೆಚ್ಚಿದೆ ಈ ನಿನ್ನ ಸೂರತನಕ್ಕೆ. ಇನ್ನು ಮುಂದೆ ಹಾರಿಸಬೇಕು ನಮ್ಮ ವೈರಿಗಳ ರುಂಡ.
ಓಕೆ ಬಾಸ್ ಓಕೆ. ಗಂಡುಗಲಿ ಪುಂಡ ಹುಲಿ ಹಾಕಿ ನಮ್ಮ ವೈರಿಗಳ ರುಂಡ ಹಾರಿಸಿ ಈ ಭೂಮಂಡಲ ತೂಲರಿದರೆ ಮೇರಾ ನಾಮ್ ಮಾರಿಗುಡಿನೇ ನಹಿ.
ಚೆಂಡ್ ತೆಗಿದ ಅಷ್ಟ ಯಾಕ್ರಿ ಅಪ್ಪ? ಆ ಮಕ್ಕಳ ಚಪಾತಿ ಹಿಟ್ಟು ಲಟ್ಟಿಸ್ದಂಗ ಲಟ್ಟಿಸ್ಬಿಡುಣ್ರಿ ಅಪ್ಪ, ಲಟ್ಟಿಸ್ಬಿಡುನು. ಯಾಕಂದ್ರ ನಾವ ಮಾಡಿದ ಮಜಾ ಕೊಟ್ಟಿದ್ದ ಸಜಾ.
ನಮಸ್ಕಾರ ಗೌಡ್ರಿ, ನಮಸ್ಕಾರ.
ಭಾ ಗಜೇಂದ್ರ ಭಾ, ಮತ್ತೇನು ಹೊಂಚು ಹಾಕಿ ಸೊಂಚು ಮಾಡಲು ಬಂದಿರುವೆ ಕತ್ತೆ ಬಡವ?
ಛೇ ಛೇ, ಹಾಗೇನಿಲ್ಲ ಗೌಡ್ರಿ. ಇಂದು ನಿಮ್ಮ ಆಳು ಮಕ್ಕಳು ನಮ್ಮ ಬಾಳೆ ತೋಟ ಹಾಳು ಮಾಡಿದ್ದಾರೆ. ಅದಕ್ಕಾಗಿ ಪರಿಹಾರ ಕೊಟ್ಟು ಪುಣ್ಯ
ಪರಿಹಾರ? ನಿಮ್ಮಂತ ಬಡ ಪರದೇಶಿಗಳಿಗೆ ಪರಿಹಾರ ನಾನು ಕೊಡುವುದಿಲ್ಲ. ನೀನು ಯಾವುದಾರು ಗಿಡಕ್ಕೆ ಹೋಗಿ ನೇಣು ಹಾಕಿಕೋ, ನಿನಗೆ ಅಂದಾಗ ಕೊಡುತ್ತದೆ ಸರ್ಕಾರ ಪರಿಹಾರ.
ಸರ್ಕಾರ ಇಡೀ ಸರ್ಕಾರವನ್ನೇ ನಡೆಸುವ ಆ ಸರ್ದಾರ್ನನ್ನು ನಿನ್ನ ಮುಷ್ಟಲ್ಲಿ ಹಿಡಿದುಕೊಂಡಿರುವಾಗ ನಮ್ಮಂತ ಬಡವರಿಗೆ ಎಲ್ಲಿಂದ ಬರಬೇಕು ಆ ಸರ್ಕಾರದಿಂದ ಪರಿಹಾರ? ಸುಮ್ಮನೆ ನನ್ನ ಬಳೆ ಹಾನಿ ಮಾಡಿದನು ಪರಿಹಾರ ಕೊಟ್ಟರೆ ಸರಿ, ಇರದಿದ್ದರೆ ಮಗನ ಮುಂದೆ ನೋಡಿಕೊ ನಿನ್ನ ಜೀವನದ ಗತಿ.
ಜೀವನದ ಮೇಲೆ ಆಸೆ ಇಟ್ಟುಕೊಂಡು ಏಸು ಜೀವನ ಸಾಗಿಸುವ ಸಾಹುಕಾರ ನಾನಲ್ಲ. ಲೇ ಗಜೇಂದ್ರ, ಜೋಡೆತ್ತಿನ ಗಾಡಿ ಸ್ಪರ್ಧೆಯಲ್ಲಿ ನನ್ನನ್ನು ಸೋಲಿಸಿ ನೀನು ಜಯ ಸಾಧಿಸಿದರೆ ನಾನೇನು ಸುಮ್ಮನೆ ಇರ್ತೇನೆ ಅಂತ ತಿಳಿದಿರುವೇನೋ? ಹರಾಮ್ ಕೋರ್, ಅದೇ ಸೇಡಿಗಾಗಿ ನಿನ್ನ ಬಳೆ ತೋಟವನ್ನು ಕತ್ತರಿಸಿ ಹಾಕಿದಂತೆ ನಿನ್ನನ್ನು ಕತ್ತರಿಸಿ ಹಾಕಿ ಬಿಡುವೆನು ಈ ನನ್ನ ಭದ್ರ ಕೋಟೆಯಲ್ಲಿ. ಎಚ್ಚರ!
ಎಚ್ಚರ? ನನಗೆ ಎಚ್ಚರ ಹೇಳುವ ಹುಚ್ಚುಗೌಡ, ನನ್ನನ್ನು ಕತ್ತರಿಸುವ ಕಳಿನಾಕ ನೀನಾದರೆ ನಿಮ್ಮಂತ ಬಂಡ ಶ್ರೀಮಂತರ ರುಂಡ ಕತ್ತರಿಸಿ ನಿಮ್ಮ ಬಿಸಿ ರಕ್ತ ಕುಡಿಯೋನು ಈ ಗಜೇಂದ್ರ. ಮೊದಲು ನೀನು ಎಚ್ಚರ.
ನಮಗೆ ಎಚ್ಚರ ಹೇಳುವ ಹುಚ್ಚು ಗಜೇಂದ್ರ, ಹುಚ್ಚರಂತೆ ಎಚ್ಚರ ತಪ್ಪಿ ಮಾತನಾಡಿದರೆ ಇದೇ ನನ್ನ ಮಚ್ಚಿನಿಂದ ನಿನ್ನ ಕೊಚ್ಚಿ ಹಾಕಿದರೆ ಕಳಚಿ ಬೀಳೋದು ಮಗನೇ ನಿನ್ನ ದೇಹ.
ಲೇ ಮಾರಿಗುಡಿ, ನಾನೇ ಸಾವುಕಾರರ ಕೈಯಲ್ಲಿ ಸರ್ದಾರ ಎಂದು ಸವಾಲು ಹಾಕಿದರೆ ಮಗನೇ, ಈ ರೈತನ ಗಂಡು ಕೊಡಲಿ ನಿನ್ನ ಕೊರಳಿಗೆ ಬಿತ್ತು ಅಂತ ತಿಳಿದುಕೋ.
ಪುಂಡ ಹುಲಿ ಅಂತ ಕೊಂಡು ಕೊಡಲಿ ತೋರಿಸಿದರೆ ನಾವೇನು ಸಂಡರೆಂದು ಓಡಿ ಹೋಗುತ್ತೇವೆ ಅಂತ ತಿಳಿದಿರುವೇನೋ ಬಂಡ ಬಡ್ಡಿಯ ಮಗನೇ. ಈ ನನ್ನ ಬಂದೂಕಿನಿಂದ ಗುಂಡು ಹಾಕಿ ಬಿಡುವೇನೋ, ಎಚ್ಚರ.
ಲೇ ಗೌಡ, ಈ ನಿನ್ನ ಗುಂಡಿಗೆ ಹೆದರುವ ಗಂಡು ನಾನಲ್ಲ. ಹಿಂಡು ಹುಲಿಗಳ ಹಾಲು ಕುಡಿದು ಬಂದಿರುವ ಪೊಂಡ ಹುಲಿ ನಾನು.
ಪುಂಡ ಹುಲಿ, ಪುಂಡ ಹುಲಿ ಅಂತ ಕೊಂಡು ಕೊಡಲಿ ತೋರಿಸಿದರೆ ನಾನೇನು ಷಂಡನೆಂದು ಓಡಿ ಹೋಗುತ್ತೇವೆ ಅಂತ ತಿಳಿದಿರುವೇನೋ ಬಂಡ ಬಡ್ಡಿಯ ಮಗನೇ. ಲೇ ಮಾರಿಗುಡಿ, ತೋರಿಸೋ ನಿನ್ನ ತಾಕತ್ತನ್ನು.
ಅಲ್ಲಿ ಹೋತಮ್ಮ, ಕಂಡ ಕಂಡ ಅವ್ರಿಗೆ ಪರಿಹಾರ ಕೊಡಾಕ ಇದೇನು ಸೊಸೈಟಿ ಗೋಡೌನ್ ಮಾಡಿ ತಮ್ಮ? ಇದು ಪಕ್ಕಾ ಗೌಡ್ರ ಮನಿತಾನ ಐತಿ ಓ ತಮ್ಮ, ಇದು ಪಕ್ಕಾ ಗೌಡ್ರ ಮನಿತಾನ ಐತಿ. ಎಚ್ಚರದಿಂದ ಮಾತಾಡು ತಮ್ಮ.
ನಮಗೆ ಎಚ್ಚರಿಕೆ ಮಾತು ಹೇಳ್ತಿರೋ ನಾವು ಹುಚ್ಚುಳೆ ಮಕ್ಕಳ, ನಮ್ಮ ಗಜೇಂದ್ರರಿಗೆ ಪರಿಹಾರವನ್ನು ಕೊಟ್ಟು ನನ್ನ ಜಮೀನನ್ನು ನನಗೆ ಬಿಟ್ಟು ಕೊಡ್ತಿದ್ರೆ ನಿಮ್ಮನ್ನು ಸುಟ್ಟು ಹಾಕುವೆ.
ಲೇಸಕ್ಕೆನ ಕುಡಿ, ಈ ದರ್ಪದ ಕೋಟೆ ಒಳಗೆ ಸರ್ಪದಂತೆ ಸಜ್ಜಾಗಿ ನಿಂತಿರುವ ನಮ್ಮ ದನಿಯನ್ನು ಎದುರು ನಿಂತು ಮಾತನಾಡಲು ನೀನ್ಯಾವಲೇ ಬಚ್ಚ?
ಲೇ ಬಚ್ಚ, ಲೇ ಲುಚ್ಚ, 10 ವರ್ಷಗಳ ಹಿಂದೆ ಈ ಗೌಡ ನನ್ನ ತಂದೆ ತಾಯಿಯನ್ನು ಕೊಂದು ಹಾಕಿ, ಅದು ಅಲ್ಲದೆ ನನ್ನ ಆಸ್ತಿಯನ್ನು ಎತ್ತಿ ಹಾಕಿದ ಸೇಡಿಗಾಗಿ ಇಂದು ನಿಮ್ಮ ಶಿರ ಕತ್ತರಿಸಲು ಬಂದ ಸಿಂಹದ ಮರಿ ನಾನು.
ಸಿಂಹದ ಮರಿ ಅಂದರೆ ಸತ್ತ ಹೋದ ಸಂಜಪ್ಪನ ಬಚ್ಚ. ಹೇ ಬಚ್ಚ, ಸಿಂಹದ ಮರಿ ಅಂತ ಸಡ್ಡು ಹೊಡೆದು ಸೇಡು ತೀರಿಸಿಕೊಳ್ಳಲು ಬಂದರೆ ನಾನು ಕೋಡಿನಲ್ಲಿರುವ ಖಡ್ಗ ಮೃಗವಾಗಿ ಹರಿದು ಹಾಕಿ ಬಿಡುವೆನು ಈ ನಿನ್ನ ಹೊಟ್ಟೆಯನ್ನು.
ಲೇ ತಮ್ಮ, ಅಂದು ಕಳ್ಕೊಂಡ ಆಸ್ತಿ ಮತ್ ಸಿಗಾಕ್ ಸಾಧ್ಯ ಇಲ್ಲ ತಮ್ಮ, ಸಿಗಾಕ್ ಸಾಧ್ಯ ಇಲ್ಲ.
ಸಾಧ್ಯವಾಗದಿದ್ದರೆ ಸತ್ತು ಹೋಗಬೇಕಾಗುತ್ತದೆ ನಮ್ಮ ಕೈಯಲ್ಲಿ. ಸುಮ್ಮನೆ ರಣವಿಕ್ರನ ಜಮೀನು ಕೊಟ್ಟು ನನ್ನ ಪರಿಹಾರ ನನಗೆ ಕೊಟ್ಟು ಇಲ್ಲಿಂದ ಪಾರವಾಗು.
ಲೇ ಗಜೇಂದ್ರ, ಕಂಡ ಕಂಡವರಿಗೆ ಪರಿಹಾರ ಕೊಡಲೇಕೆ ನಾನೇನು ದಾನಸೂರ ಕರ್ಣನಲ್ಲ, ನಿಮ್ಮಂತವರ ಪ್ರಾಣ ತೆಗೆಯುವ ಯಮರಾಜ.
ಲೇ ನಂಜೇಗೌಡ, ಯಮರಾಜ ನಾನು ಎಂದು ಹಟ್ಟಹಾಸದಿಂದ ಮೆರೆತಿರುವ ನಿಮ್ಮಂತ ಕೆಟ್ಟ ಶ್ರೀಮಂತನನ್ನು ಮೆಟ್ಟಿ ಸೀಳಲು ಬಂದ ಪುಂಡಹುಲಿ ನಾನು.
ಪೊಂಡಾಲಿ, ನಿಮ್ಮಂತ ಪೊಂಡಹುಲಿಗಳಿಗೆ ಗಂಡನಾಗಿರುವ ನಮ್ಮ ದನಿಯನ್ನು ಮೆಟ್ಟಿ ಸೀಳಲು ಬಂದರೆ ಇದೇ ನನ್ನ ಲಾಂಗಿನಿಂದ ನಿನ್ನ ಕೆಟ್ಟ ಶಿರವನ್ನು ಮೆಟ್ಟಿ ಸೀಳುವೆ. ನೀನು ಎಚ್ಚರ ಮಗನೇ.
ಎಚ್ಚರ ಲೇ ಮಾರಿಗುಡಿ, ನಾನೇ ಸಾಹುಕಾರನ ಕೈಯಲ್ಲಿ ಸರ್ದಾರ ಎಂದು ಸವಾಲು ಹಾಕಿದರೆ ಮಗನೇ, ಈ ನಿನ್ನ ರುಂಡವನ್ನು ಕತ್ತರಿಸಿಬಿಟ್ಟೇನು ಮಗನೇ. ಅಲೋ, ಎಚ್ಚರವಿರಲಿ.
ಲೇ ಬಡಬೇಕಾರಿ ನನ್ನ ಮಕ್ಕಳು, ಮರ್ಯಾದೆಯಿಂದ ಇಲ್ಲಿಂದ ಹೊರಟು ಹೋದರೆ ಸರಿ, ಇಲ್ಲದಿದ್ದರೆ ಸುಟ್ಟು ಬಿಡುವೇನೋ ನಿಮ್ಮಿಬ್ಬರ ಕೆಟ್ಟ ಶರೀರವನ್ನು.
ಲೇ ಗೌಡ, ಸುಟ್ಟು ಹಾಕೋದಕ್ಕಿಂತ ಮುಂಚೆ ಮುಟ್ಟಿ ನೋಡ್ಲೇ. ಇದೇ ಲಾಂಗಿನಿಂದ ನಿಮ್ಮೆಲ್ಲರನ್ನು ಕೊಚ್ಚಿ ಹಾಕಿ ಮುಚ್ಚಿ ಬಿಡುವನು ಈ ರೈತನ ರಾಜ್ಯದಲ್ಲೇ.
ಲೇ ವಿಕ್ರಮ್, ಮಚ್ಚು ತೋರಿಸಿ ಮುಚ್ಚು ಹಾಕುವ ಗಂಡದೆ ಗಂಡು ಯಾವನು ಹುಟ್ಟಿಲ್ಲ ಈ ಬ್ರಹ್ಮಾಂಡದಲ್ಲಿ. ಒಂದು ವೇಳೆ ಹುಟ್ಟಿದ್ದೇ ಆದರೆ ಅವರ ಚೆಂಡನ್ನು ಕತ್ತರಿಸಿ ಚೆಂಡಿನ ಸರಮಾಲೆ ಮಾಡಿಕೊಂಡು ಹಾಕಿಕೊಳ್ಳಬಲ್ಲ ಈ ನಂಜೇಗೌಡ.
ಲೇ ಸೊಕ್ಕಿನ ಸಾವುಕಾರ,
ಓಯ್, ಕೋನ್ ರೇ ಉನೇ?
ರುಂಡ ಕತ್ತರಿಸುವ ಗಂಡು ನೀನಾದ್ರೆ ನಿಮ್ಮಂತ ಗುಂಡಗಳ ಗುಂಪನ್ನೇ ನುಂಗಿ ನುಂಗಿ ನೀರು ಕುಡಿಬಲ್ಲ ಈ ರಾಜ ಹುಲಿ.
ರಾಜಾಹುಲಿ, ರಾಜಾಹುಲಿ ಎಂದು ನಮ್ಮ ದನಿ ಎದುರು ನಿಂತು ಮಾತನಾಡಿದರೆ ಇದೇ ಲಾಂಗೆ ಎತ್ತಬೇಕಾಗುತ್ತದೆ. ಎಚ್ಚರ.
ಲೇ, ತುತ್ತು ಕೂಳಿಗೆ ಗತಿ ಇಲ್ಲದ ಶ್ರೀಮಂತನ ಮನೆ ಕಾಯುವ ನಾಯಿ ನನ್ನ ಮಗನೇ, ನಮಗೆ ಎಚ್ಚರ ಹೇಳುತ್ತೀಯರೋ?
ಕೂಲಿ ಕೆಲಸ ಮಾಡುವವರಿಗೆ ಕುಬೇರ ಅಂತ ಕರೆಯುತ್ತಾರೆ. ನಿನ್ನಂತ ಕೆಟ್ಟ ಕೆಲಸ ಮಾಡುವವನಿಗೆ ಕತ್ತೆ ಎಂದು ತಿಳಿಯುತ್ತಾರೆ.
ತಡಿ ಓ ತಮ್ಮ ತಡಿ, ಕತ್ತರ್ ಸಾಕಬೇಡಪ್ಪ ನನ್ನ ಕತ್ತ. ರೊಕ್ಕ ಎಷ್ಟು ಬೇಕೇಳಪ್ಪ ಇವತ್ತ?
ಲೇ ತಿರುಸಟ್ಟಿ, ನಮ್ಮ ಬಾಳೆಯ ತೋಟ ಹಾಳು ಮಾಡಿದಕ್ಕೆ 1 ಲಕ್ಷ ಪರಿಹಾರ ಕೊಡಬೇಕು. ಏ ಹಲ್ಕ ನನ್ನ ಮಗನೇ!
ಬರೀ 1 ಲಕ್ಷ. ತಡಿ ಓ ತಮ್ಮ, ಒಂದು ನಿಮಿಷನ್ಯಾಗ ತಂದು ಕೊಡ್ತೇನ. ತಗೋರೋ ತಮ್ಮ ನಿಮ್ ಪರಿಹಾರ. ಮುಗಿತಲ್ಲಪ್ಪ ನಿಮ್ಮ ವಾರ. ಆ ತೋರಿಪ್ಪ ನಿಮ್ ದಿಕ್ಕಿಗೊಂದು ಕೊನೆ ನಮಸ್ಕಾರ.
ಹೋಗುತ್ತೇವೆ ತೆರಸೆಟ್ಟಿ, ಹೋಗುತ್ತೇವೆ. ಇಷ್ಟಕ್ಕೆ ನಮ್ಮ ನಿಮ್ಮ ವ್ಯವಹಾರ ಮುಗಿತು ಅಂತ ತಿಳಿದುಕೊಳ್ಬೇಡ. ನನ್ನ ಜಮೀನು ನನಗೆ ಬಿಟ್ಟು ಕೊಡ್ತೀನಿ. ಈ ಬೆಟ್ಟದ ಹುಲಿ ಬೇಟೆ ಆಡಲು ಸದಾ ಸಿದ್ಧವಾಗಿರ್ತದೆ. ಬರುತ್ತೇನೆ. This is my challenge. ಬಾ ಗಜೇಂದ್ರ, ಹೋಗೋಣ.
ಹೋಗು ವಿಕ್ರಮ್, ಹೋಗು. ನಿನ್ನಂತ ಬೆಟ್ಟದವನ ಜೊತೆ ಬೇಟೆಯಾಡಲು ಎಂದೆಂದು ಸಿದ್ಧ ಇರ್ತಾನೆ ಈ ನಂಜೇಗೌಡ.
ದನಿ, ಅವರನ್ನೇ ಸುಮ್ಮನೆ ಬಿಟ್ಟಿದ್ದೇ ತಪ್ಪಾಯ್ತು. ನನಗೆ ಅಪ್ಪಣೆ ಕೊಟ್ಟಿದ್ದರೆ ಇಷ್ಟೊತ್ತಿಗೆ ಅವರ ರುಂಡ ಚಂಡಾಡಿ ಬಿಡುತ್ತಿದ್ದೆ.
ಕಂಡ ಕಂಡವರ ರುಂಡ ಹಾರಿಸುವ ಪುಂಡ ಯಮರಾಜ ನಾನಾಗಿರುವಾಗ ಯಾರ ರುಂಡ ಹಾರಿಸಬೇಕು ಹೇಳಿದನೆ? ಈಗಲೇ ಹೋಗಿ ಕ್ಷಣದಲ್ಲಿ ಅವನ ಕತ್ತನ್ನು ಕತ್ತರಿಸಿ ತಂದು ನಿಮ್ಮ ಪಾದದಡಿಗೆ ಹಾಕುವೆ.
ಬೇರೆ ಯಾರಲ್ಲ ಶೆಟ್ಟಿ, ನನ್ನ ಪರವೈರಿ ಗಜೇಂದ್ರ ಹಾಗೂ ವಿಕ್ರಮನ ರುಂಡ ಹಾರಿಸಲೇಬೇಕು.
Okay boss, okay. ಹಿಂದೆ ಒಮ್ಮೆ ಆ ರಣವಿಕ್ರಮ ನನಗೆ ಎಚ್ಚರಿಕೆ ಗಂಟೆ ಬಾರಿಸಿ ಹೋಗಿದ್ದಾನೆ. ಈಗ ನೀವು ಆರ್ಡರ್ ಮಾಡಿದರೆ ಸಾಕು, ಮರ್ಡರ್ ಮಾಡಿ ಮುಗಿಸುವೆ ಆ ಬಡ್ಡಿ ಮಕ್ಕಳನ್ನು.
ನಿಲ್ಲು ರಾಜ ನಿಲ್ಲು, ಮೊದಲು ಹಾರಿಸು ಈ ಶೆಟ್ಟಿ ಎದೆಗೆಕೊಂಡು, ಆಮೇಲೆ ಹಾರಿಸುವರಂತೆ ಅವರ ರುಂಡ.
ಲೇ ತಿರ್ಶೆಟ್ಟಿ, ನನ್ನ ಮಿತ್ರ ಒಮ್ಮೆ ಆರ್ಡರ್ ಮಾಡಿದ್ರೆ ಮುಗಿಯಿತು, ನೀನೇನು ಸಾಯಲೇಬೇಕು ಮಗನೇ.
ಹಾಕ್ಬ್ಯಾಡ್ರಿ ಅಪ್ಪ ಗುಂಡು, ನಾ ಏನ್ ಆತ ತಪ್ಪು ಕೆಲಸ ಮಾಡೇನ್ರಿ ಅಪ್ಪ?
ಲೇ ತಿರುಶೆಟ್ಟಿ, ನನ್ನ ಅಪ್ಪಣೆ ಇಲ್ಲದೆ ಆ ಬಡಭಿಕಾರಿಗಳಿಗೆ ದುಡ್ಡು ಕೊಟ್ಟು ತಪ್ಪು ಮಾಡಿದೆ, ಅದಕ್ಕೆ ನಿನಗೆ ತಕ್ಕ ಶಿಕ್ಷೆ ಆಗಲೇಬೇಕು.
ತೋರಿಸ್ಬ್ಯಾಡ್ರಿ ಅಪ್ಪ ನನಗ್ ಬಂದಕ್ಕ, ತೋರಿಸಿದ್ರ ಹೊಕ್ಕವ್ರಿ ಅಪ್ಪ ದೋತರ್ದಾಗ ಒಂದಕ್ಕೆ. ನಿಮ್ಮನ್ನ ಕೇಳ್ದ ದುಡ್ಡು ಕೊಟ್ಟದ ಕರಿ ಐತ್ರಿ ಅಪ್ಪ ನಾ, ಆದ್ರ ಅವ ದುಡ್ಡು ಒರಿಜಿನಲ್ ಅಲ್ರಿ ಅಪ್ಪ, ಪಾಕ ಡೂಪ್ಲಿಕೇಟ್ ಅದಾವ್ರಿ, ಪಾಕ ಡೂಪ್ಲಿಕೇಟ್ ಅದಾವ. ಯಾಕಂದ್ರ ಆ ಧರ್ಮರಾಜನ ಮನ್ಯಾಗ ಕೋಟಾ ನೋಟಿನ ವ್ಯವಹಾರ ನಡ್ಯಾಕೈತಿ ಅಂತ ಹೇಳಿ ನಾ ವಿಜಯ್ ಸಾಹೇಬರಿಗೆ, ಇನ್ಸ್ಪೆಕ್ಟರ್ ವಿಜಯ್ ಸಾಹೇಬರಿಗೆ ಫೋನ್ ಮಾಡೋದೈತ್ರಿ. ಆ ಮಕ್ಕಳಿಗೆ ಜೈಲ್ ವಾಸ ಆಕೈತ್ರಿ. ಆಮೇಲೆ ನಾವು ದಿಲ್ಲಿ ದರ್ಬಾರ್ ಹುಲಿ ಹಂಗ ಮೆರಿಬೋದ್ರಿ ಅಪ್ಪ, ದಿಲ್ಲಿ ದರ್ಬಾರ್ ಹುಲಿ ಹಂಗ ಮೆರಿಬೋದ. ಹೆಂಗ ಐತೈತಿರಿ ಅಪ್ಪ ಈ ತಿರ್ಸೈತಿ ಐಡಿಯಾ.
ಮೆಚ್ಚಿದೆ ಶೆಟ್ಟಿ ನಿನ್ನ ಬುದ್ಧಿವಂತಿಕೆಯನ್ನು. ಈಗಲೇ ಆ ಇನ್ಸ್ಪೆಕ್ಟರ್ ವಿಜಯನ್ಗೆ ಫೋನ್ ಮಾಡಲೇಬೇಕು.
ಹಲೋ ಹಲೋ, ಇನ್ಸ್ಪೆಕ್ಟರ್ ವಿಜಯನ? ನಾನು ಈ ಊರಿನ ನಂಜೇಗೌಡ ಮಾತನಾಡುವುದು. ಈ ಊರಿನ ಧರ್ಮರಾಜನ ಮನೆಯಲ್ಲಿ ಕೋಟಾ ನೋಟಿನ ವ್ಯವಹಾರ ನಡೀತಾ ಇದೆ. ಇಮಿಡಿಯೇಟ್ ಆಗಿ ಅವನನ್ನು ಅರೆಸ್ಟ್ ಮಾಡಲೇಬೇಕು. <laughs> ಲೇ ಧರ್ಮರಾಜ್, ನೀನು ಇನ್ನು ಮುಂದೆ ಜೈಲಿನಲ್ಲಿ ಕಂಬಿ ಎನಿಸಬೇಕು. ಲೇ ಶೆಟ್ಟಿ, ಒಳಗಡೆ ಹೋಗಿ ಫುಲ್ ಬಾಟ್ಲಿ ಇಸ್ಕಿ ತೆಗೆದುಕೊಂಡು ಬಾರ.
ಆಯ್ತು ಬಾಸ್, ಈಗಲೇ ಹೋಗಿ ತೆಗೆದುಕೊಂಡು ಬರುತ್ತೇನೆ.
ಲೇ ಶೆಟ್ಟಿ, ಇದೇ ಖುಷಿಗಾಗಿ ಆ ಪಕ್ಕದ ಮನೆ ಸುಂದರಿಗೆ ಫೋನ್ ಮಾಡಿ ಹೇಳು, ನಮ್ಮೊಂದಿಗೆ ಹಾಡಿ ಕುಣಿಯಲು ಬರ ಹೇಳು ಅವಳನ್ನು.
ಐತ್ರಿ ಐತ್ರಿ ಅಪ್ಪ.
ಏ ತಮ್ಮ ಕಲ್ಬೇಡ ಸಾಕಪ್ಪ.